ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಅತ್ಯಂತ ಪ್ರಮುಖವಾದಂತಹ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ, ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ, ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಮಹತ್ವದ ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ಒಳಗೊಂಡಿರುತ್ತೆ. ಸೊ ಒಂದು ವಿಡಿಯೋವನ್ನು ನೋಡಿದ್ರೆ ಅಂದ್ರೆ ಸೊ ಈ ಒಂದು ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂತ ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ, ಶೈಕ್ಷಣಿಕ ವಿದ್ಯಾರ್ಹತೆ ಏನು, ವಯೋಮಿತಿ ಯಾವ ರೀತಿ ಇರಬೇಕಾಗತ್ತೆ, ಎಷ್ಟು ವಯೋಮಿತಿ ಇರಬೇಕಾಗತ್ತೆ, ಪರೀಕ್ಷಾ ವಿಧಾನ ಯಾವ ರೀತಿಯಾಗಿ ನಡೆಯುತ್ತೆ, ವೇತನ ಶ್ರೇಣಿ ಏನಿದೆ, ಪರೀಕ್ಷಾ ವಿಷಯಗಳು ಏನು ಅನ್ನೋ ಸಂಬಂಧಪಟ್ಟಂತ ಕಂಪ್ಲೀಟ್ ಪ್ರಮುಖವಾಗಿರುವಂತಹ ಆರು ಅಂಶಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ಸ್ ಮಾಡ್ತಾ ಹೋಗ್ತೀನಿ. ಇದು H S T R, G P S T R, P S T ಆರ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ಲಿ ಒಂದೇ ವಿಡಿಯೋದಲ್ಲಿ ಮಹತ್ವಪೂರ್ಣ ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ಲವನ್ನು ಕೂಡ ಸೊ ಕಂಪೇರ್ ಅನ್ನ ಮಾಡ್ತಾ ಇದಕ್ಕೆ ಅದಕ್ಕೂ ಡಿಫ್ರೆನ್ಸ್ ಏನು, ಏನೆಲ್ಲ ರೀತಿಯಂತ ವ್ಯತ್ಯಾಸಗಳಿದೆ, ಸೊ ಯಾವುದು ಇಂಪಾರ್ಟೆಂಟ್ ಇದೆ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಚರ್ಚೆ ಮಾಡ್ತೀನಿ. ಹಾಗಾಗಿ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಅನ್ನು ಕೊಟ್ಟಿದ್ದೀವಿ, ಕೂಡಲೇ ಜಾಯಿನ್ ಆಗಿ. ನಿಮಗೆ ಮುಂಬರುವಂತಹ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಮಹತ್ವಪೂರ್ಣವಾದಂತಹ ಏನು ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ನೋಟ್ಸ್ಗಳಾಗಿರಲಿ, ಅನೇಕ ಮಾಹಿತಿಗಳಾಗಿರಲಿ ಪ್ರತಿನಿತ್ಯ ಅಪ್ಲೋಡ್ ಆಗ್ತಿರುತ್ತೆ. ಸೊ ನಿಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ತುಂಬಾನೇ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ G P S T R, H S T R ಹಾಗೆ ಪಿ ಎಸ್ ಟಿ ಆರ್ ಹಾಗೆ ಟಿ ಇ ಟಿಗೆ ಸಂಬಂಧಪಟ್ಟಂತ ಆನ್ಲೈನ್ ತರಗತಿಗಳು ಪ್ರಾರಂಭವಾಗಿದೆ. ಸೊ ನವೆಂಬರ್ ಹದಿಮೂರರಿಂದ ಡಿಸೆಂಬರ್ ಇಪ್ಪತ್ತರವರೆಗೆ ಯಾರೆಲ್ಲ ಜಾಯಿನ್ ಆಗ್ತೀರಾ ಅವರಿಗೆ ಕೇವಲ ಸಾವಿರದ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ತರಗತಿಗಳು ಸಿಗ್ತಾ ಇದೆ. ಇದು ಡಿಸೆಂಬರ್ ಇಪ್ಪತ್ತಕ್ಕೆ ಈ ಒಂದು ಆಫರ್ ಅಂತ್ಯ ಆಗ್ತಿದೆ. ಸೊ ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಸೊ ಏನಾದರೂ ಕೂಡ ಡಿಸೆಂಬರ್ ಇಪ್ಪತ್ತರ ಮೇಲೆ ಜಾಯಿನ್ ಆಗ್ತಾರೆ ಅಂದ್ರೆ ಅದೇ ಒಂದು ಲೈಕ್ ಏನು ಕೋರ್ಸ್ನ ಪ್ರೈಸ್ ಮೂರು ಸಾವಿರ ರೂಪಾಯಿ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಯಾರಾದರೂ ಕೂಡ ಜಾಯಿನ್ ಆಗರಿದ್ರೆ ಸೊ ಯಾವುದಾದ್ರೂ ಒಂದು ಕೋರ್ಸ್ ನಿಮಗೆ ಅಥವಾ ಏನು ಜಿ ಪಿ ಎಸ್ ಟಿ ಆಗಿರಲಿ ಅಥವಾ ಎಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಪಿ ಎಸ್ ಟಿ ಆರ್ ಆಗಿರಲಿ ಅಥವಾ ಟಿ ಇ ಟಿ ಆಗಿರಲಿ ಯಾವುದಾದ್ರೂ ಒಂದು ಕೋರ್ಸ್ ನಿಮಗೆ ಸಾವಿರದ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಇಲ್ಲ ಸರ್, ಎಲ್ಲ ಕೋರ್ಸ್ಗಳು ನಮಗೆ ಬೇಕು ಅನ್ನೋದಾದ್ರೆ ಕೋಂಬೋ ಆಫರ್ ಅಲ್ಲಿ ನಿಮಗೆ ನಾಲ್ಕು ಕೋರ್ಸ್ಗಳು ಸೇರಿಸಿ ಮೂರು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂತ ನಂಬರ್ಗಳನ್ನು ಸಂಪರ್ಕವನ್ನು ಮಾಡುವುದು ಅಥವಾ ನೇರವಾಗಿ KR Tutorial ಆಪ್ನ ಡೌನ್ಲೋಡ್ ಮಾಡಿಕೊಂಡು ಪ್ಲೇಸ್ಟೋರ್ನಲ್ಲಿ ಸೊ ಅಲ್ಲೇ ನೀವು ಕೋರ್ಸ್ಗಳನ್ನ ವಿಸಿಟ್ ಮಾಡಿಕೊಂಡು ಯಾವ ಕೋರ್ಸ್ ಬೇಕು ಆ ಕೋರ್ಸನ್ನು ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ ಮಾಡಿ, ಅಲ್ಲೇ ಪೇಮೆಂಟ್ ಮಾಡಿ ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಹಾಗೆ ಮುಂಬರುವಂತಹ ಒಂದಿಷ್ಟು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಉತ್ತಮ ಪುಸ್ತಕಗಳು ನಿಮ್ಮ ಕೈ ಸೇರ್ತಾ ಇದೆ. ಸೊ ಟಾಪ್ ಎಕ್ಸಾಮ್ಸ್ ಕಡೆಯಿಂದ ಅತ್ಯುತ್ತಮ ಪುಸ್ತಕಗಳು ನಿಮಗೆ ಸಿಗ್ತಾ ಇದೆ. ಸೊ ಮುಂದೆ ಮುಂಬರುವಂತಹ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಈ ಪುಸ್ತಕಗಳು ನಿಮ್ಮ ಹತ್ತಿರದ ಮಳಿಗೆಯಲ್ಲಿ ಹೋಗಿ ನೀವು ಪಡ್ಕೊಬೋದು. ಅತ್ಯುತ್ತಮ ಪುಸ್ತಕಗಳು ನಿಮಗೆ ಈ ಒಂದು ಎಕ್ಸಾಮ್ಗಳಿಗೆ ತುಂಬಾನೇ ಮಾರ್ಗದರ್ಶಕವಾಗಿರುತ್ತೆ, ಅನೇಕ ಮಾಹಿತಿಗಳನ್ನು ಒಳಗೊಂಡಿರುತ್ತೆ, ಪ್ರತಿಯೊಂದು ಕ್ವಶನ್ಸ್ ಮೇಲೆ ಕೂಡ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ವಿಶ್ಲೇಷಣೆ ಇರುತ್ತೆ. ಸೊ ಮುಂದೆ ಇವುಗಳನ್ನ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನೇರವಾಗಿ ವಿಷಯಕ್ಕೆ ಹೋಗೋಣ. ಮೊದಲಿಗೆ ಶೈಕ್ಷಣಿಕ ವಿದ್ಯಾರ್ಹತೆ ಏನು, ಇದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕಷನ್ಸ್ ಅನ್ನ ಮಾಡೋಣ.
ಮೊದಲಿಗೆ G P S T R ನೋಡಿ, ಜಿ ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ಅನೇಕ ಜನಗಳಿಗೆ ಒಂದಿಷ್ಟು ಮಾಹಿತಿ ಬೇಕಾಗುತ್ತೆ. ಸೊ ಇಲ್ಲಿ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ, ಏನೆಲ್ಲ ನಮಗೆ ಕ್ವಾಲಿಫಿಕೇಶನ್ಸ್ ಆಗಿರಬೇಕು, ಏನೆಲ್ಲ ಕಂಡೀಷನ್ಸ್ ಇದೆ, ಪ್ರತಿಯೊಂದು ಕೂಡ ಡಿಸ್ಕಷನ್ಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಿಮಗೆ ಪಾಯಿಂಟ್ ಅನ್ನು ಕೊಟ್ಟಿದ್ದೀನಿ. ಒಂದು ಡಿಗ್ರಿ ಪ್ಲಸ್ ಡಿ ಎಡ್ ಆಗಿರಬೇಕು. ಯಾರೆಲ್ಲ ಡಿಗ್ರಿ ಅಥವಾ ಅದರ ಜೊತೆಗೆ ಡಿ ಎಡ್ ಅನ್ನ ಮಾಡ್ಕೊಂಡಿರ್ತಾವ, ಅಥವಾ ನೀವು ಪಿ ಯು ಸಿ ಮೇಲೆ ಡಿ ಎಡ್ ಮುಗಿಸಿ ಆನಂತರ ಡಿಗ್ರಿ ಮಾಡ್ಕೊಂಡಿರ್ತೀರ, ಸೊ ನೀವೆಲ್ಲರೂ ಕೂಡ ಈ ಒಂದು ಕ್ವಾಲಿಫಿಕೇಶನ್ಸ್ ಏನಿದೆ ಇದು ಎಲಿಜಿಬಲ್ ಆಗಿರ್ತಾರೆ ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ. ಹಾಗೆ ಅಥವಾ ನಾವು ಡಿಗ್ರಿ ಬಿ ಎಡ್ ಮಾಡಿದ್ವಿ ಸರ್ ಅಂದ್ರೆ ಡಿಗ್ರಿ ಬಿ ಎಡ್ ಆಗಿದ್ರು ಕೂಡ ಈ ಒಂದು G P S T exam ಬರೆಯೋದಕ್ಕೆ ನೀವು ಎಲಿಜಿಬಲ್ ಆಗಿರ್ತೀರಾ. ಸೊ ಅನೇಕ ಕಂಡೀಷನ್ಸ್ ಇದೆ, ಪ್ರತಿಯೊಂದು ಕೂಡ ಹೇಳ್ತೀನಿ. ಸೊ ಆನಂತರ ಇಲ್ಲಿ ಪ್ರಮುಖವಾಗಿ ಡಿಗ್ರಿಗೆ ಸಂಬಂಧಪಟ್ಟಂತೆ ನೀವು ಜಿ ಎಂ ಕ್ಯಾಂಡಿಡೇಟ್ ಅಥವಾ ಒ ಬಿ ಸಿಗೆ ಸಂಬಂಧಪಟ್ಟಂತೆ ಒ ಬಿ ಸಿಗೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಆಗಿದ್ರೆ ಅಂತಂದ್ರೆ ನಿಮ್ಮ ಡಿಗ್ರಿನಲ್ಲಿ over all percentage over all percentage ಐವತ್ತು ಪರ್ಸೆಂಟೇಜ್ ನೀವು ತೆಗೆದಿರಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಲೈಕ್ ಎ ಕೆ ಎಸ್ ತರ ಇರುತ್ತಿದ್ದು G P S T exam ಸಂಬಂಧಪಟ್ಟಂತೆ, ಓಕೆನಾ? ಅಥವಾ ಇಲ್ಲ ಸರ್ ನಾನು S C S T category one ಅಥವಾ ವಿಕಲಚೇತನರಾಗಿದ್ವಿ ಅಂದ್ರೆ ನೀವು ಫಾರ್ಟಿ ಫೈವ್ ಪರ್ಸೆಂಟ್ ನ ತೆಗೆದಿರಬೇಕಾಗತ್ತೆ ಡಿಗ್ರಿನಲ್ಲಿ. ನೆನ್ಪಿಟ್ಕೊಳ್ಳಿ ನೆನಪಿಟ್ಕೊಳ್ಳಿ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ಈಗ ಟಿ ಇ ಟಿನಲ್ಲಿ ಟಿ ಇ ಟಿನಲ್ಲಿ ನೀವು ಎಲಿಜಿಬಲ್ ಆಗಬೇಕಾಗತ್ತೆ. ಟಿ ಇ ಟಿ ಸಂಬಂಧಪಟ್ಟಂತೆ ಪೇಪರ್ ಟೂ ನಲ್ಲಿ ಪೇಪರ್ ಟೂ ನಲ್ಲಿ ಎಲಿಜಿಬಲ್ ಆಗಿರಬೇಕು. ತಮಗೆಲ್ಲ ಅತ್ಯಂತ ಇಂಪಾರ್ಟೆಂಟ್. ಈಗ ಆಲ್ರೆಡಿ ಟಿ ಇ ಟಿ ಆಗಿದೆ, ಸೊ ಅದ್ರ ಯಾರೆಲ್ಲ ಎಲಿಜಿಬಲ್ ಆಗಿದ್ದಾರೆ, ಜೊತೆಗೆ ಇವೆಲ್ಲ ಕಂಡೀಷನ್ಸ್ ಏನಿದೆ, ಡಿಗ್ರಿ ಪ್ಲಸ್ ಡಿ ಎಡ್ ಆಗಿರಬೇಕು ಅಥವಾ ಡಿಗ್ರಿ ಪ್ಲಸ್ ಬಿ ಎಡ್ ಆಗಿರಬೇಕು. ಆ ಒಂದು ಡಿಗ್ರಿನಲ್ಲಿ ನೀವು ಜಿ ಎಂ ಅಥವಾ ಒ ಬಿ ಸಿ ಆಗಿದ್ರೆ ಫಿಫ್ಟಿ ಪರ್ಸೆಂಟ್ ತೆಗೆದಿರಬೇಕಾಗುತ್ತೆ. ಅಥವಾ S C S T category one ಆಗಿದ್ರೆ ಅಥವಾ ವಿಕಲಚೇತನನಾಗಿದ್ರೆ ಡಿಗ್ರಿನಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಇರಬೇಕಾಗತ್ತೆ. ಜೊತೆಗೆ ಟಿ ಇ ಟಿಯಲ್ಲಿ ಎಲಿಜಿಬಲ್ ಆಗಿರ್ಬೇಕಾಗತ್ತೆ. ಇಲ್ಲ ಸರ್ ನಾನು ಟಿ ಇ ಟಿನಲ್ಲಿ ಆಗಿಲ್ಲ, ಸಿ ಟಿ ಇ ಟಿನಲ್ಲಿ ಆಗ್ತೀನಿ, ನಾನು ಎಲಿಜಿಬಲ್ ಆಗ್ಬೋದಾ? ಹಂಡ್ರೆಡ್ ಪರ್ಸೆಂಟ್ ಎಲಿಜಿಬಲ್ ಆಗ್ತೀರಾ. ಬಟ್ ಇಲ್ಲಿ ಪ್ರಮುಖವಾಗಿ ಒಂದು ಟೆಕ್ನಿಕಲ್ ಪಾಯಿಂಟ್ ಇದೆ. ಈಗ ಏನಾಗುತ್ತೆ ಅಂದ್ರೆ ಸಿ ಟಿ ಇ ಟಿನಲ್ಲಿ ಒ ಬಿ ಸಿಗೆ ಸಂಬಂಧಪಟ್ಟಂತ ಕ್ಯಾಂಡಿಡೇಟ್ಸ್ಗೆ ಸೊ ಬಿಲೋ ನೈಂಟಿ ಏನೆಲ್ಲ ಬಿಲೋ ನೈಂಟಿ ಮಾರ್ಕ್ಸ್ ತೆಗಿರ್ತೀರಾ ಅಂದ್ರೆ eighty three above below ninety ಇರೋಂಥವ್ರಿಗೆ eligible ಅಂತ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಆದ್ರೆ ಆ ಎಲಿಜಿಬಲ್ ಅಂತ ಸರ್ಟಿಫಿಕೇಟ್ ಅನ್ನು ಕೊಟ್ಟಿರ್ತಾರೆ. ಆ ಅಲ್ಲಿ ಕೊಟ್ಟಿರುವಂತದ್ದು ಏನ್ ನಿಮಗೆ ಏಯ್ಟಿ ನೈನ್ ಬಂದಿರುತ್ತೆ, ನೀವು ಸರ್ ಎಲಿಜಿಬಲ್ ಅಂತ ಕೊಟ್ಟಿದ್ದಾರೆ, ನಾವು ಅಪ್ಲೈ ಮಾಡುವುದಾ, ನಂದು ಏಯ್ಟಿ ನೈನ್ ಇದೆ ಸಿ ಟಿ ಇ ಟಿನಲ್ಲಿ, ಈ ಒಂದು ಕರ್ನಾಟಕ ಸಿ ಟಿ ಪರೀಕ್ಷೆಗೆ ನಾನು ಎಲಿಜಿಬಲ್ ಅಂದ್ರೆ ನೀವು ಎಲಿಜಿಬಲ್ ಆಗೋದಿಲ್ಲ. ಸೊ ಇಲ್ಲೂ ಕೂಡ ನೀವು ನೈಂಟಿ ಅಂಕಗಳ ಮೇಲೆ ತೆಗೆದಿರಬೇಕಾಗತ್ತೆ. ಯಾರಿಗಿದು ಹೇಳ್ತಾ ಇರೋದು ಒ ಬಿ ಸಿಗೆ ಸಂಬಂಧಪಟ್ಟಂತೆ, O B C candidate. So ಇಲ್ಲೂ ಕೂಡ ನೀವು according to central T T ಪ್ರಕಾರವಾಗಿ ನೀವು ಎಲಿಜಿಬಲ್ ಇದ್ದೀರಾ. ಸೆಂಟ್ರಲ್ ರಿಕ್ರೂಟ್ಮೆಂಟ್ ಟೀಚರ್ ರಿಕ್ರೂಟ್ಮೆಂಟ್ ನಡೆದಾಗ ನೀವು ಅಲ್ಲಿ ಅಪ್ಲೈ ಮಾಡ್ಕೊಬೋದು. ಆದ್ರೆ ಕರ್ನಾಟಕದ ನಿಯಮದ ಪ್ರಕಾರವಾಗಿ ನೀವು ತೊಂಬತ್ತು ಅಂಕಗಳನ್ನ ತೆಗಲೇಬೇಕಾಗತ್ತೆ. ಅಲ್ಲೂ ಕೂಡ ಸಿ ಟಿ ಇ ಟಿನಲ್ಲಿ ತೊಂಬತ್ತು ಅಂಕಗಳ ಮೇಲೆ ತೆಗೆದಿದ್ರಿ ಅಂತಂದ್ರೆ ನೀವು ಎಲಿಜಿಬಲ್ ಆಗಿರ್ತೀರಾ, ಎಲಿಜಿಬಲ್ ಇರ್ತೀರಾ. ಅರ್ಥ ಆಗ್ತಿಲ್ಲ? Very very important technical point ಇದು, ಓಕೆನಾ? ಯಾಕೆಂದ್ರೆ ಒ ಬಿ ಸಿ ಸಂಬಂಧಪಟ್ಟಂತೆ ನೈಂಟಿ ಬಿಲೋ ಇದ್ರು ಕೂಡ ಏಯ್ಟಿ ತ್ರೀ ಮೇಲಿದ್ರೆ ಆ ಒಂದು ಆ ನಂಬರ್ಗಳೇನಿದಾವಲ್ಲ ಅದ್ರ ಮಧ್ಯ ಮಧ್ಯ ಯಾರಿದ್ದಾರೆ ಅವ್ರಿಗೆ ಸಂಬಂಧಪಟ್ಟ ಮಾತ್ರ ಪ್ರಾಬ್ಲಮ್ ಆಗುತ್ತೆ. ಸೊ ಅಲ್ಲಿ ನೀವು ಇಲ್ಲೂ ಕೂಡ ಸಿ ಟಿ ಇ ಟಿಲೂ ಕೂಡ ಒ ಬಿ ಸಿ ಕ್ಯಾಂಡಿಡೇಟ್ಸ್ ತೊಂಬತ್ತರ ಮೇಲೆ ತೆಗೆದಿರಬೇಕಾಗುತ್ತೆ ನಮ್ಮ ಕರ್ನಾಟಕದ ನಿಯಮದ ಪ್ರಕಾರವಾಗಿ. ಸೊ ಆಗ ತೊಂಬತ್ತರ ಮೇಲೆ ತೆಗೆದಿದ್ರು ಅಂದ್ರೆ ನೀವು ಎಲಿಜಿಬಲ್ ಆಗ್ತೀರಾ ಈ ಒಂದು ಜಿ ಪಿ ಎಸ್ ಟಿ ಎಕ್ಸಾಮ್ಗೆ ಅಪ್ಲೈ ಮಾಡೋದಕ್ಕೆ. ಅರ್ಥ ಆಯ್ತಲ್ಲ? ಸೊ ಇದರಲ್ಲಿ ಯಾವ್ದಾದ್ರು ಒಂದು ನೀವು ಎಲಿಜಿಬಲ್ ಆಗಿದ್ದು ಸಾಕು, ಟಿ ಇ ಟಿ ಅಥವಾ C T E T paper two ನಲ್ಲಿ ಎಲಿಜಿಬಲ್ ಆಗಿರಬೇಕು.
ಕ್ಲಿಯರ್ ಆಯ್ತಲ್ಲ? ಸೊ ಇಷ್ಟು ಶೈಕ್ಷಣಿಕ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ, ಇದು ನಿಮಗೆ ಸಂಬಂಧಪಟ್ಟಂತೆ ವಿಷಯವಾರು ನಿಮ್ಗೆ ಏನು ಮಾಡ್ತಾ ಹೋಗ್ತೀನಿ, ಮತ್ತೊಂದು ವಿಡಿಯೋ ಮಾಡ್ತೀನಿ. ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ವಾಲಿಫಿಕೇಶನ್ಸ್ ಆಗಿರಬೇಕಾಗತ್ತೆ, ಯಾವೆಲ್ಲ ಸಬ್ಜೆಕ್ಟ್ಸ್ ಅನ್ನು ಓದಬೇಕಾಗತ್ತೆ, ಅದೆಲ್ಲ ಕೂಡ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ಸ್ ಅನ್ನು ಮಾಡ್ತೀನಿ. ನೆಕ್ಸ್ಟ್ ಬರುವಂಥದ್ದು ಎಚ್ ಎಸ್ ಟಿ ಆರ್. ನೋಡಿ, ಎಚ್ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ಇಷ್ಟೆಲ್ಲ ನಾವು ಡಾಕ್ಯುಮೆಂಟ್ಸ್ ಅನ್ನು ನೋಡಿದ್ವಿ, ಇಷ್ಟೆಲ್ಲ ವಿಚಾರಗಳನ್ನ ನೋಡಿದ್ವಿ ಜಿ ಪಿ ಎಸ್ ಆರ್. ಆದ್ರೆ H S T R simple ಆಗಿದೆ, ಓಕೆನಾ? ಅಂದ್ರೆ ಯಾಕೆ ಸಿಂಪಲ್ ಆಗಿದೆ ಅಂದ್ರೆ, ಈಗ ಎರಡ್ ಸಾವಿರದ ಹದಿನಾರು ನಂತರ ರೆಕ್ರೂಟ್ಮೆಂಟ್ ಆಗಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈ ತರ ನಿಯಮಗಳು ಏನು ಕೂಡ ಸಿ ಅಂಡ್ ಆರ್ ರೂಲ್ ಇನ್ನೂ ಬದಲಾವಣೆ ಆಗಿಲ್ಲ. ಸೊ ಏನು ಅಕಾರ್ಡಿಂಗ್ ಟು ಈಗ ಪ್ರಸ್ತುತವಾಗಿ ಸಿ ಅಂಡ್ ಆರ್ ರೂಲ್ ನಿಯಮ ಇದೆ ಅಂದ್ರೆ, ಡಿಗ್ರಿ ಬಿ ಎಡ್ ಆಗಿದ್ರೆ ಸಾಕು, ನೀವು ಎಚ್ ಎಸ್ ಟಿ ಆರ್ exam ಅನ್ನ ಬರೀಬಹುದು. ಇಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸರ್ ಕೇಳ್ತಾರ, ಇಲ್ಲಿವರೆಗೂ ಕೂಡ ಫೈನಲ್ ಆಗಿಲ್ಲ. ಸರ್ ಮಾಸ್ಟರ್ ಡಿಗ್ರಿ ಬೇಕಾ, ಅದ್ರ ಬಗ್ಗೆ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಸೊ ಮುಂದೆ ಚೇಂಜಸ್ ಆಗ್ಬೋದಾ? ಮೇ ಬಿ ಆಗ್ಬೋದು. ಆದ್ರೆ ತಕ್ಷಣದ ಸದ್ಯದ ಸದ್ಯದ ನಿಯಮದ ಪ್ರಕಾರವಾಗಿ ಸೊ ಡಿಗ್ರಿ ಬಿ ಎಡ್ ಮಾತ್ರ ಇದೆ, ಡಿಗ್ರಿ ಬಿ ಎಡ್ ಮಾತ್ರ ಇದೆ. ಯಾರೆಲ್ಲ ಡಿಗ್ರಿ ಬಿ ಎಡ್ ಅನ್ನ ಮಾಡಿರ್ತೀರಾ, ಸೊ ನೀವು ಎಚ್ ಎಸ್ ಟಿ ಆರ್ಗೆ ಅಪ್ಲೈ ಮಾಡೋದಕ್ಕೆ ಅರ್ಹರಾಗಿರ್ತೀರಾ ಸದ್ಯದ ನಿಯಮದ ಪ್ರಕಾರವಾಗಿ. ಮುಂದೆ ಚೇಂಜಸ್ ಆಗ್ಬೋದಾ? ಗೊತ್ತಿಲ್ಲ, ಅದಾಯ್ತಲ್ಲ. ಸೊ ಮುಂದೆ ಚೇಂಜಸ್ ಆದ್ರೆ ಅನೇಕ ರೀತಿ ಬದಲಾವಣೆಗಳು ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಅಪ್ಡೇಟ್ಸ್ ನಿಮಗೆ ಗೊತ್ತಾಗುತ್ತೆ. ಬಟ್ ಆದ್ರೆ ಈಗ ಸದ್ಯದ ನಿಯಮದ ಪ್ರಕಾರವಾಗಿ ಡಿಗ್ರಿ ಬಿ ಎಡ್ ಆಗಿರೋರು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಇರ್ತೀರಾ. ಕ್ಲಿಯರ್ ಐತಲ್ಲ? ನೆಕ್ಸ್ಟ್ ಪ್ರಮುಖವಾಗಿ ಬರೋದು P S T R. P S T R ಸಂಬಂಧಪಟ್ಟಂತೆ ಏನು ಲೈಕ್ ನಮ್ಗೆ ಏನಾಗುತ್ತೆ ಅಂದ್ರೆ ಇದು ಕೂಡ ಗೊತ್ತಿಲ್ಲ ಸುಮಾರು ಜನಕ್ಕೆ, sir H S T R ಅಂದ್ರೆ ಏನ್ sir, P S T R ಅಂದ್ರೆ ಏನ್ ಸರ್, ಇದು ಕೂಡ ಬೇಸಿಕ್ ಮಾಹಿತಿ ಕೂಡ ಗೊತ್ತಿರಲ್ಲ. ಸೊ ನೋಡಿ, ಒನ್ ಟು ಫಿಫ್ತ್ ಸಂಬಂಧಪಟ್ಟಂಗೆ ಪಿ ಎಸ್ ಟಿ ಅಂತ ಕರಿತೀವಿ, ಓಕೆನಾ? ಎಚ್ ಎಸ್ ಟಿ ಅಂದ್ರೆ ಏಯ್ತ್ ಟು ಟೆಂತ್. ಹಾಗೆ ಇಲ್ಲಿ ಜಿ ಪಿ ಎಸ್ ಅಂದ್ರೆ ಸಿಕ್ಸ್ ಟು ಏಯ್ತ್, ಇದಕ್ಕೆ ಸಂಬಂಧಪಟ್ಟ ತಿಳ್ಕೊಳ್ಳಿ. ಈ ಒಂದು ಶಿಕ್ಷಕರಿಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಆರರಿಂದ ಎಂಟನೇ ತರಗತಿಗೆ ಬೋಧಿಸೋರಿಗೆ G P S T R, ಎಂಟರಿಂದ ಹತ್ತನೇ ತರಗತಿಗೆ ಬೋಧನೆ ಮಾಡೋರಿಗೆ ಎಚ್ ಎಸ್ ಟಿ ಆರ್ ಅಂದ್ರೆ ನಾವು ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಅಂತ ಕರ್ಕೊಂತೀವಿ. ಹಾಗೆ ಪಿ ಎಸ್ ಟಿ ಸಂಬಂಧಪಟ್ಟಂತೆ ಇಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ಕರಿತೀವಿ, ಒನ್ ಟು ಫಿಫ್ತ್. ಸೊ ಇಲ್ಲಿ ನಮ್ಗೆ ಏನಾಗಬೇಕಂದ್ರೆ educations P U C plus D Ed very very important. ಇಲ್ಲಿ ಏನಾಗುತ್ತೆ ಅಂದ್ರೆ ಅನೇಕ ಬಾರಿ ಈಗ ನೋಡಿದ್ರೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಬಿ ಎಡ್ ಆದವರಿಗೆ ಈ ಬಾರಿ ಅವಕಾಶವನ್ನು ಕೊಟ್ಟಿಲ್ಲ. ಅದರ ಅರ್ಥ ಸೊ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಪೇ ಅಂದ್ರೆ ಬೋಧನೆ ಮಾಡ್ಬೇಕಂದ್ರೆ ಡಿ ಎಡ್ ಆಗಿರ್ಬೇಕಾಗತ್ತೆ, ಬಿ ಎಡ್ ಬೇಡ ಅನ್ನೋಂಥದ್ದು ಅನೇಕ ರೀತಿಯಾಗಿ ಒಂದಿಷ್ಟು ಚರ್ಚೆ ಆಯಿತು. ಅನೇಕ ರಾಜ್ಯಗಳಲ್ಲಿ ಒಂದಿಷ್ಟು ಇದ್ರ ಮೇಲೆ ಏನು ಕೇಸ್ಗಳೆಲ್ಲ ಆಯಿತು. ಫೈನಲಿ ಡಿ ಎಡ್ ಆಗಿರ್ಬೇಕು, ಬಿ ಎಡ್ ಬೇಡ ಬೇಡ ಅನ್ನೋದು ಒಂದಿಷ್ಟು ಫೈನಲ್ ಆಗಿದೆ. ಆ ನಿಟ್ಟಿನಲ್ಲಿ ಏನಾಗಿದೆ ಅಂದ್ರೆ ಈ ಒಂದು ಪಿ ಯು ಸಿಗೆ ಸಂಬಂಧಪಟ್ಟಂತೆ ಪಿ ಯು ಸಿ ಅಥವಾ ನಮ್ದು ಡಿಗ್ರಿ ಆಗಿದೆ ಅಂದ್ರೆ ಓಕೆ, ನೋ ಪ್ರಾಬ್ಲಮ್. ಒಟ್ಟಾರೆ ಡಿ ಎಡ್ ಆಗಿರ್ಬೇಕಾಗತ್ತೆ. ಡಿ ಎಡ್ ಆಗಿತ್ತು ಅಂತಂದ್ರೆ ಸೊ ನೀವು ಬಿ ಎಡ್ಗೆ ಸಂಬಂಧಪಟ್ಟಂತೆ ಹೇಳಿದ್ನಲ್ಲ, ಈಗ ಅಪ್ಲೈ ಮಾಡೋದಕ್ಕೆ ಟಿ ಇ ಟಿಗೆ ನಮ್ಗೆ ಅವಕಾಶವನ್ನ ಕೊಟ್ಟಿಲ್ಲ, ಮೇ ಬಿ ಇದು ಬದಲಾವಣೆಗಳು ಆಗ್ಬೋದು ಮುಂದೆ, ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ಪಿ ಯು ಸಿ ಮತ್ತೆ ಡಿ ಎಡ್ ಆಗಿತ್ತು ಅಂತಂದ್ರೆ ಜೊತೆಗೆ ಟಿ ಇ ಟಿನಲ್ಲಿ ಟಿ ಇ ಟಿ ಅಥವಾ ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಎಲಿಜಿಬಲ್ ಆಗಿದ್ರೆ ಪೇಪರ್ ಒನ್ ಎಲಿಜಿಬಲ್ ಆಗಿದ್ರೆ ಸೊ ನೀವು ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಅಪ್ಲೈ ಅನ್ನ ಮಾಡಬಹುದು, ಓಕೆನಾ? ಸೇಮ್ ಆಸ್ ಏನ್ ರೂಲ್ಸ್ ಹೇಳ್ತಾ ಅದೇ ರೀತಿಯಾಗಿ ಇಲ್ಲಿ ಕೂಡ ನಿಯಮಗಳು ಇರ್ತವೆ, ಓಕೆನಾ? ಸೊ ನಿಮಗೆ ಪ್ರಮುಖವಾಗಿ ಇಲ್ಲಿ S C S T category one ಆಗಿದ್ರೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಟಿ ಇ ಟಿನಲ್ಲಿ ಸೊ ಏಯ್ಟಿ ತ್ರೀ ಪ್ಲಸ್ ಇರಬೇಕಾಗುತ್ತೆ. ಸೊ ನೀವೇನಾದ್ರು ಕೂಡ ಒ ಬಿ ಸಿ ಕ್ಯಾಂಡಿಡೇಟ್ ಅಥವಾ ಜಿ ಎಂ ಆಗಿದ್ರೆ ಅಂತಂದ್ರೆ ಸೊ ನೈಂಟಿ ಪ್ಲಸ್ ಇರಬೇಕಾಗುತ್ತೆ ನಮ್ಮ ಒಂದು ಟಿ ಇ ಟಿಯ ನಿಯಮದ ಪ್ರಕಾರವಾಗಿ. ಸೊ ಇಷ್ಟೆಲ್ಲ ಯಾರೆಲ್ಲ ಅಂಕಗಳನ್ನ ತೆಗೆದಿರ್ತೀರಾ, ಸೊ ನೀವು ಪೇಪರ್ ಒನ್ ಅಲ್ಲಿ ಎಲಿಜಿಬಲ್ ಆಗಿರ್ತೀರಾ, ನೀವು ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ಎಲಿಜಿಬಲ್ ಆಗಿರ್ತೀರಾ. ಸೊ ಇಲ್ಲಿ ಎಕ್ಸಾಮ್ ಅನ್ನ ಬರಿಬಹುದು, ಆಯ್ತಲ್ಲ? ಸೊ ಇದು ಶೈಕ್ಷಣಿಕ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತ ಮಾಹಿತಿ. ಕ್ಲಿಯರ್? ಎಸ್, ಮುಂದೆ ಹೋಗೋಣ. ಮುಂದಿನ ಒಂದು ಮಾಹಿತಿನ ವಯೋಮಿತಿ. ನೋಡಿ, ಸಿಂಪಲ್ ಆಗಿ ಅನೇಕ ಜನಗಳಿಗೆ ಗೊಂದಲ ಇರುತ್ತೆ, ಸರ್ ಏನು ವಯೋಮಿತಿ ಇದೆ, ನಾನು ಎಲಿಜಿಬಲ್ ಎಲಿಜಿಬಲ್ ಅಲ್ವಾ ಅನ್ನೋದು. ಸೊ ಈಗ ಆಲ್ರೆಡಿ ಎಲ್ ಡಿ ಅಂದ್ರೆ ಮೀನ್ಸ್ ಟೂ ಇಯರ್ಸ್ ನಿಮ್ಗೆ ಏನು ಮಾಡಿದ್ರೆ ಎಕ್ಸ್ಟೆಂಡ್ ಅನ್ನ ಮಾಡಿದ್ದಾರೆ. ಟೂ ಇಯರ್ಸ್ ಏನು ಮಾಡಿದ್ದಾರೆ, ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಏನಾಗ್ತಾ ಹೋಗುತ್ತೆ, ಮೇ ಬಿ ಈ ತರ ಒಂದು ನಿಮಗೆ ಪ್ಯಾಟರ್ನ್ ಅಲ್ಲಿ ಮುಂದೆ ಬರುವಂಥದ್ದು. ಯಾಕಂದ್ರೆ ಈಗ ಆಲ್ರೆಡಿ ಜಿ ಪಿ ಎಸ್ ಸಂಬಂಧಪಟ್ಟಂಗೆ ಇದೇ ಪ್ಯಾಟರ್ನ್ ಅಲ್ಲಿ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಸೊ ಮೇ ಬಿ ಎಲ್ಲ ಒಂದು ರಿಕ್ರೂಟ್ಮೆಂಟ್ಗೆ ಇದೇ ರೀತಿ ಆ ಒಂದು ವಯೋಮಿತಿಯ ಸಡಿಲಿಕೆ ಸಿಗ್ಬೋದು. ಟೂ ಇಯರ್ಸ್ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟು ಈ ರೀತಿಯಾಗಿ ಮಾಡಿದ್ದಾರೆ. ಸೊ ಜಿ ಎಂಗೆ ಸಂಬಂಧಪಟ್ಟಂತೆ ಫಾರ್ಟಿ ಟು, ಹಾಗೆ ಒ ಬಿ ಸಿಗೆ ಸಂಬಂಧಪಟ್ಟಂತೆ ಫಾರ್ಟಿ ಫೈವ್, ಹಾಗೆ S C S T category one ವಿಕಲಚೇತನಕ್ಕೆ ಸಂಬಂಧಪಟ್ಟಂತೆ ಫಾರ್ಟಿ ಸೆವೆನ್. ಸೊ ಇಷ್ಟು ನಿಮಗೆ ವಯೋಮಿತಿ, ಕನಿಷ್ಠ ವಯೋಮಿತಿ ಈ ರೀತಿಯಾಗಿ ಇರುತ್ತೆ. ಅದು ಎಲ್ಲವೂ ಕೂಡ ಅಪ್ಲೈ ಸಂಬಂಧಪಟ್ಟಂಗೆ ಆಗುತ್ತೆ. ಅಂದ್ರೆ ಅದು ಜಿ ಪಿ ಎಸ್ ಟಿ ಆರ್ ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಪಿ ಎಸ್ ಟಿ ಆರ್ ಆಗಿರಲಿ, ಓಕೆನಾ, ಎಲ್ಲವಕ್ಕೂ ಸಂಬಂಧಪಟ್ಟಂತೆ ಜಿ ಎಮ್ಗೆ ಫಾರ್ಟಿ ಟು, ಒ ಬಿ ಸಿಗೆ forty five, S C S T category one ವಿಕಲಚೇತನಕ್ಕೆ forty seven. Clear ಆಯ್ತಲ್ಲ? ಸೊ ಎಲ್ಲ ಒಂದು ರಿಕ್ರೂಟ್ಮೆಂಟ್ಗೆ ಇದೇ ಮಾದರಿಯಲ್ಲಿ ಬರ್ಬೋದು ಅಂತ. ಯಾಕೆಂದ್ರೆ ಈಗ already G P S T ಸಂಬಂಧಪಟ್ಟಂತೆ ಇದೇ ವಯೋಮಿತಿಯನ್ನು ಕೊಟ್ಟಿದ್ದಾರೆ last year two year extend ಅನ್ನ ಮಾಡಿ, ಓಕೆನಾ, ಟೂ ಇಯರ್ ಎಕ್ಸ್ಟೆಂಡ್ ಅನ್ನ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಮತ್ತೊಮ್ಮೆ ಎಕ್ಸ್ಟೆಂಡ್ ಆಗಿರೋದ್ರಿಂದ ಮೇ ಬಿ ಈ ಒಂದು ಪ್ಯಾಟರ್ನ್ ಅಲ್ಲಿ ನಿಮಗೆ ಮುಂಬರುವಂತಹ ಎಲ್ಲಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಪ್ಯಾಟರ್ನ್ ಬರುತ್ತೆ. ಆಯ್ತಾ? ಇದು ವಯೋಮಿತಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ. ಮುಂದೆ ಬರೋದಾದ್ರೆ ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ಸೊ ಮೊದಲಿಗೆ ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ನೋಡಿ, ಆಯ್ಕೆ ವಿಧಾನ ಇದು ಮೆರಿಟ್ ಆಧಾರದ ಮೇಲೆ ಇರುತ್ತೆ, ಮೆರಿಟ್ನ ಆಧಾರದ ಮೇಲೆ ಇರುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ಸರ್ ಬ್ಯಾಕ್ ಎಂಡ್ ಸ್ಕೋರ್ ನಮಗೆ ತೆಗಿತಾರೆ ಅಂತ ಹೇಳ್ತಾರೆ, ತೆಗಿತಾರಾ ತೆಗಿಲ್ವಾ ಅದ್ರ ಬಗ್ಗೆ ಚರ್ಚೆ ಇನ್ನೂ ಇಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತುತವಾಗಿ ಏನೀಗ ಆಲ್ರೆಡಿ ನಡೆದಿದೆ ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತ ಅದರ ಆಧಾರದ ಮೇಲೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಪ್ರಮುಖವಾಗಿ ಸಿ ಟಿ ಇ ಟಿಯಿಂದ ಸಾರಿ ಏನು ಸಿ ಇ ಟಿಯಿಂದ ಟೋಟಲ್ ಆಗಿ ಫಿಫ್ಟಿ ಪರ್ಸೆಂಟ್ ತೆಗೆದುಕೊಳ್ತಾರೆ. Very very important. ಅನೇಕ ಜನಗಳು ಸೊ ನಂದು ಸರ್ ಬ್ಯಾಕ್ ಎಂಡ್ ಸ್ಕೋರ್ ಕಡಿಮೆ ಇದೆ, ನನ್ನ ಕೈಲ ಆಗುತ್ತಾ ಆಗಲ್ವಾ ಅನ್ನೋರೆಲ್ಲರೂ ಕೂಡ ಒಂದಿಷ್ಟು ಗಮನವಹಿಸಿ ಐವತ್ತು ಪರ್ಸೆಂಟ್ ನಿಮಗೆ ಸಿ ಇ ಟಿಯಿಂದಲೇ ತೆಗೆದುಕೊಳ್ತಾರೆ. ಹಾಗಾಗಿ ನಿಮಗೆ ಐವತ್ತು ಪರ್ಸೆಂಟ್ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ನೀವು ಏನು ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು. ನಿಮಗೆ ಜಾಬ್ ನಮಗೆ ಸರ್ ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಡಿಗ್ರಿಯಿಂದ ಇಪ್ಪತ್ತು ಪರ್ಸೆಂಟ್ ತೆಗೆದುಕೊಂಡಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ಈಗ ಇಪ್ಪತ್ತು ಪರ್ಸೆಂಟ್ ಅನ್ನ ನಾವು ಮೈನ್ ಮೀನ್ಸ್ ನಮ್ಮ ಕೈಯಿಂದ ಜಾರೋಗಿದೆ, ಅಥವಾ ನಮಗೆ ಒಂದಿಷ್ಟು ಡಿ ಎಡ್ ಇಂದ ಬಂದಿರೋದು ಅಥವಾ ಬಿ ಎಡ್ ಇಂದ ಬಂದಿರೋದು ಕೂಡ ಜಾರೋಗಿದೆ ಅಂತ ತಿಳ್ಕೊಳ್ಳೋಣ. ಈಗ ಟಿ ಇ ಟಿ ನಿಮ್ಮ ಕೈಯಲ್ಲಿತ್ತು, ಮತ್ತೆ ಸಿ ಇ ಟಿನೂ ಕೂಡ ನಿಮ್ಮ ಕೈಯಲ್ಲಿತ್ತು. ಸೊ ನಿಮ್ಮ ಕೈಯಲ್ಲಿರುವಂಥ ಸೆವೆಂಟಿ ಪರ್ಸೆಂಟ್ ನ ಬಿಟ್ಟು ತರ್ಟಿ ಪರ್ಸೆಂಟ್ಗೋಸ್ಕರ ನೀವು ಏನ್ ಮಾಡ್ತಿರ್ತಾರೆ ಅಂದ್ರೆ ನರ್ವಸ್ ಆಗಿರ್ತೀರ ಅಥವಾ ಸ್ಟೆಪ್ ಬ್ಯಾಕ್ ಆಗಿರ್ತೀರ, ಸೊ ನನ್ನ ಕೈಲಿ ಆಗಲ್ಲ ಅಂತ. ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ಸಿ ಇ ಟಿನಲ್ಲಿ ಫಿಫ್ಟಿ ಪರ್ಸೆಂಟ್ ತೆಗೆದುಕೊಳ್ಳೋದ್ರಿಂದ ತೆಗೆದುಕೊಳ್ಳೋದ್ರಿಂದ ಸೊ ನಿಮ್ಗೆ ಏನಾಗ್ತಾ ಹೋಗುತ್ತೆ, ಮ್ಯಾಕ್ಸಿಮಮ್ ಅವಕಾಶಗಳು ಎಲ್ಲರೂ ಕೂಡ ಇರುತ್ತೆ, ಎಲ್ಲರಿಗೂ ಕೂಡ ಇರುತ್ತೆ. ಸೊ ಇಲ್ಲಿ ಸಿ ಇ ಟಿಯಿಂದ ಫಿಫ್ಟಿ ಪರ್ಸೆಂಟ್ ತಗೊಂತಾರೆ, ಟಿ ಇ ಟಿಯಿಂದ ಟ್ವೆಂಟಿ ಪರ್ಸೆಂಟ್ ಬರುತ್ತೆ, ಡಿಗ್ರಿಯಿಂದ ಟ್ವೆಂಟಿ ಪರ್ಸೆಂಟ್, ಡಿ ಎಡ್ ಅಥವಾ ಬಿ ಎಡ್ ಇಂದ ಟೆನ್ ಪರ್ಸೆಂಟ್ ಅನ್ನು ತೆಗೆದುಕೊಳ್ತಾರೆ. ಸೊ ಈ ನಿಟ್ಟಿನಲ್ಲಿ ಬ್ಯಾಕ್ ಎಂಡ್ ಅನ್ನು ರಿಮೂವ್ ಮಾಡಿದ್ರೆ ಇದೇ ತರ ಇರುತ್ತಾ, ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಬ್ಯಾಕ್ ಎಂಡ್ ಏನಾದ್ರು ರಿಮೂವ್ ಮಾಡಿದ್ರೆ ಅಂದ್ರೆ ಇವೆಲ್ಲ ಇಲ್ಲ ಸರ್ ಡೈರೆಕ್ಟ್ ಆಗಿ ಸಿ ಇ ಟಿ ಮೇಲೆ ತಗೊಂತೀವಿ ಅಂದ್ರೆ ಇದೆಲ್ಲವೂ ಕೂಡ ಇರೋದಿಲ್ಲ. ಬಟ್ ಈಗ ಪ್ರಸ್ತುತವಾಗಿ ಏನು ಆ ಜಿ ಪಿ ಎಸ್ ಅಲ್ಲಿ ಲಾಸ್ಟ್ ಬ್ಯಾಚ್ ತಗೊಂಡ್ರು ಇದೇ ಆಧಾರದ ಮೇಲೆ ತಗೊಂಡಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ಇಲ್ಲೆಲ್ಲವೂ ಕೂಡ ಪ್ರಮುಖವಾಗಿ ಗಮನಿಸಬೇಕು. ಸೊ ಸಿ ಇ ಟಿ ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ, ಅದ್ರ ಮೇಲೆ ಫೋಕಸ್ ಅನ್ನ ಮಾಡ್ತಾ ಹೋಗಿ. ಸೊ ಅದ್ರ ಮೇಲೆ ಗಮನವನ್ನು ಕೊಟ್ಟು ನೀವು ಸ್ಟಡಿಯನ್ನೇ ಮಾಡಿದ್ದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಿಮ್ಮ ಆಲ್ರೆಡಿ ನಿಮ್ಮ ಕೈಯಲ್ಲಿದೆ. ಅಂದ್ರೆ ನೀವು ಏನ್ ಬೇಕಾದ್ರೂ ಕೂಡ ಸಾಧನೆ ಮಾಡಿ ತೋರಿಸ್ಬೋದು. ಅದನ್ನ ಗಮನದಲ್ಲಿಟ್ಟುಕೊಂಡು ಒಂದಿಷ್ಟು ನೀವು ವರ್ಕೌಟ್ ಅನ್ನ ಮಾಡಿ.
ಓಕೆನಾ? ಎಕ್ಸಾಮ್ ತಯಾರಿನ ನಡೆಸಿ. ಸೊ ಹಾಗಾಗಿ ಇದು ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತ ಆಯ್ಕೆ ವಿಧಾನ. ಸೊ ಎಲ್ಲವನ್ನು ಕೂಡ ಕನ್ಸಿಡರ್ ಮಾಡಿ ಮೆರಿಟ್ ಆಧಾರದ ಮೇಲೆ ಇರುತ್ತೆ. ಮೆರಿಟ್ನ ಆಧಾರದ ಮೇಲೆ ನಿಮಗೆ ಯಾವುದು ಡಿಸ್ಟಿಕ್ನ ಯಾವ ಡಿಸ್ಟಿಕಲ್ಲಿ ನೀವು ಅಪ್ಲೈ ಮಾಡಿರ್ತೀರ ಆ ಡಿಸ್ಟಿಕಲ್ಲಿ ಯಾರ್ದು ಹೈಯೆಸ್ಟ್ ಇರುತ್ತೆ ಅಕಾರ್ಡಿಂಗ್ ಟು ರೋಸ್ಟರ್ನ ಪ್ರಕಾರವಾಗಿ ನಿಮ್ಮ ಆಯ್ಕೆ ನಡೆಯುತ್ತೆ. ಯಾವುದೇ ರೀತಿಗೆ ಇಂಟರ್ವ್ಯೂ ಇರೋದಿಲ್ಲ. ಓಕೆನಾ? ಸೊ ಇದು ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂಥದ್ದು ಒಂದಿಷ್ಟು ಆಯ್ಕೆ ವಿಧಾನ. ಎರಡನೇ ನೋಡೋದ್ರೆ ಪ್ರಮುಖವಾಗಿ H S T R. H S T ಆರ್ಗೆ ಸಂಬಂಧಪಟ್ಟಂತೆ ಏನಿರುತ್ತೆ ನೋಡಿ, ಇಲ್ಲೂ ಕೂಡ ಸಿ ಇ ಟಿನಲ್ಲಿ ಸೆವೆಂಟಿ ಪರ್ಸೆಂಟ್ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಅಂದ್ರೆ ಇದು ಕೂಡ ಲಾಸ್ಟ್ ಇಯರ್ ಏನು ತೆಗೆದುಕೊಂಡಿದ್ರು ಅದೇ ಆಧಾರದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀವಿ. ಸೆವೆಂಟಿ ಪರ್ಸೆಂಟ್ ಏನಾಗಿರುತ್ತೆ ಸಿ ಇ ಟಿನಲ್ಲಿ ಇದೆ. ಹಾಗೆ ಡಿಗ್ರಿಗೆ ಬಂದಾಗ ಇಪ್ಪತ್ತು ಪರ್ಸೆಂಟ್ ಡಿಗ್ರಿನ ತಗೊಂಡ್ಕೊಳ್ತಾರೆ. ಬಿ ಎಡ್ ಇಂದ ತಗೊಂಡ್ರೆ ಟೆನ್ ಪರ್ಸೆಂಟ್ ತೆಗೆದುಕೊಳ್ತಾರೆ. ನಿಮ್ಗೆ ಹೇಳಿದಂತೆ ಇಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಕಂಡೀಷನ್ಸ್ ಇಲ್ಲ, ಮತ್ತೆ ಅದ್ರ ಬಗ್ಗೆ ಇನ್ನೂ ಯಾವುದು ಕೂಡ ಚರ್ಚೆ ನಡೀತಾ ಇದೆ. ಬಟ್ ಇದನ್ನ ಇಲ್ಲಿಯೂ ಕೂಡ ಪ್ರಸ್ತುತವಾಗಿ ಟಿ ಇ ಟಿ ಬೇಕು ಬೇಡ, ಮಾಸ್ಟರ್ ಡಿಗ್ರಿ ಬೇಕು ಬೇಡ ಅನ್ನೋದ್ರ ಬಗ್ಗೆ ಅಥೆಂಟಿಕಲಿ ಮಾಹಿತಿ ಇಲ್ಲ. ಓಕೆನಾ? ಸೊ ಹಾಗಾಗಿ ಇಲ್ಲಿ ಸಿ ಇ ಟಿಯಿಂದ ಸೆವೆಂಟಿ ಪರ್ಸೆಂಟ್ನ ತೆಗೆದುಕೊಳ್ತಾರೆ, ಹಾಗೆ ಡಿಗ್ರಿಯಿಂದ ಇಪ್ಪತ್ತು ಪರ್ಸೆಂಟ್, ಹಾಗೆ ಬಿ ಎಡ್ ಇಂದ ಟೆನ್ ಪರ್ಸೆಂಟ್ ತೆಗೆದುಕೊಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದು ಕೂಡ ಮೆರಿಟ್ನ ಆಧಾರದ ಮೇಲೆ ಇರುತ್ತೆ. ಸೊ ನೀವು ಹಾಕುವಂತ ಏನು ಲೈಕ್ ವಿಭಾಗದ ಮೇಲೆ ಯಾವ ವಿಭಾಗಕ್ಕೆ ಹಾಕ್ತೀರಾ ನೀವು, ಓಕೆನಾ, ಆ ಒಂದು ಆಧಾರದ ಮೇಲೆ ಡಿವಿಷನ್ ಮೇಲೆ ಏನಾಗುತ್ತೆ ಸೆಲೆಕ್ಷನ್ ನಡೀತಾ ಹೋಗುತ್ತೆ. ಸೊ ಅಲ್ಲಿ ಆ ಒಂದು ಆಧಾರದ ಮೇಲೆ ನೀವು ಯಾರು ಮೆರಿಟ್ ಹೆಚ್ಚಾಗಿರುತ್ತೆ ಅದರ ಆಧಾರದ ಮೇಲೆ ನಿಮಗೆ ಪೋಸ್ಟಿಂಗ್ ಸಿಗುತ್ತೆ. ಓಕೆನಾ? ಸೊ ಇದು ಎಚ್ ಎಸ್ ಟಿಗೆ ಸಂಬಂಧಪಟ್ಟಂತೆ. ಸರ್ ಪಿ ಎಸ್ ಟಿ ಸಂಬಂಧಪಟ್ಟಂಗೆ ಹೇಳಿ, ಇಲ್ಲಿ ಪಿ ಎಸ್ ಟಿ ಸಂಬಂಧಪಟ್ಟಂಗೆ ತಂದಿಲ್ಲ ನಾನು. ಸೊ ಪಿ ಎಸ್ ಟಿ ಯಾಕೆ ಅಂತಂದ್ರೆ ಇಲ್ಲಿ ಯಾವುದ್ರ ಮೇಲೆ ಎಷ್ಟೆಷ್ಟು ತೆಗಿತಾರೆ ಅದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿಯ ಕೊರತೆ ಇತ್ತು. ಸೊ ಆ ಕಾರಣಕ್ಕೋಸ್ಕರ ಮೇ ಬಿ ಇಲ್ಲಿ ಏನಾಗ್ತಾ ಹೋಗುತ್ತೆ, ಸೇಮ್ ನಮಗೆ ಪಿ ಯು ಸಿ ಮೇಲೆ ಏನು ತಗೊಂತಾರೆ, ಸೊ ಅದೇ ರೀತಿಯಾಗಿ ಪಿ ಯು ಸಿ ಇಷ್ಟು ಎಷ್ಟು ಕನ್ಸಿಡರ್ ಮಾಡ್ತಾರೆ, ಹಾಗೆ ಡಿ ಎಡ್ ಮೇಲೆ ಎಷ್ಟು ಕನ್ಸಿಡರ್ ಮಾಡ್ತಾರೆ, ಟಿ ಇ ಟಿ ಮೇಲೆ ಎಷ್ಟು ಕನ್ಸಿಡರ್ ಇರುತ್ತೆ, ಹಾಗೆ ಸಿ ಇ ಟಿ ಮೇಲೆ ಎಷ್ಟಿದೆ, ಇದು ಕೂಡ ಸ್ವಲ್ಪ ಮಾಹಿತಿಯ ಕೊರತೆ ಇತ್ತು. ಸೊ ಮೇ ಬಿ ನನ್ನ ಪ್ರಕಾರವಾಗಿ ಏನಾಗ್ತಾ ಹೋಗುತ್ತೆ, ಇಲ್ಲಿ ಸ್ವಲ್ಪ ಸಿ ಇ ಟಿನಲ್ಲಿ ಏನು ಮಾಡ್ತಾರೆ ಅಂದ್ರೆ same as it is fifty ಪರ್ಸೆಂಟ್ನ ತೆಗೆದುಕೊಳ್ತಾರೆ. ಅದನ್ನು ಹೊರತುಪಡಿಸಿ ಇನ್ನು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಇವುಗಳ ಮೇಲೆ ಏನು ಮಾಡೋದು, ಪಿ ಯು ಸಿ ಆಗಿರಲಿ ಅಥವಾ ಡಿ ಎಡ್ ಆಗಿರಲಿ ಅಥವಾ ಟಿ ಇ ಟಿ ಆಗಿರಲಿ, ಸೊ ಇವುಗಳ ಮೇಲೆ ಏನು ಮಾಡ್ತಾರೆ ಒಂದಿಷ್ಟು ಆ ಶೇರನ್ನು ಮಾಡ್ತಾ ಹೋಗ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊರತೆ ಇರೋದ್ರಿಂದ ಸೊ ಇದ್ರ ಬಗ್ಗೆ ನಾನು ಮಾಹಿತಿನ ಕೊಟ್ಟಿಲ್ಲ. ಸೊ ಇದು ಇದು ಪ್ಯಾಟರ್ನ್, ಯಾಕೆಂದ್ರೆ ಸುಮ್ಮನೆ ನಿಮಗೆ ಮಿಸ್ಗೈಡ್ ಮಾಡೋದು ಬೇಡ. ಸೊ ಆ ಕಾರಣಕ್ಕೋಸ್ಕರ ಇದು ನಿಮ್ಗೆ ಏನು ಮಾಡ್ತಾ ಹೋಗ್ತೀನಿ, ಸ್ವಲ್ಪ ಓಲ್ಡಲ್ಲಿ ಇಟ್ಟಿದ್ದೀನಿ ಓಲ್ಡಲ್ಲಿ ಇಟ್ಟಿದ್ದೀನಿ. ಸೊ ಇದು ಕೂಡ ಏನಾಗುತ್ತೆ ಅಂದ್ರೆ ಮೇ ಬಿ ನನ್ನ ಪ್ರಕಾರ ಸಿ ಇ ಟಿಗೆ ಸಂಬಂಧಪಟ್ಟಂತೆ ಫಿಫ್ಟಿ ಪರ್ಸೆಂಟ್ ಮೇಲೆ ತಗೊಂಡೇ ತಗೊಂಡೇ ತಗೊಂತಾರೆ. ಅದನ್ನು ಹೊರತುಪಡಿಸಿದ್ರೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಟ್ವೆಂಟಿ ಪರ್ಸೆಂಟ್ ಇರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಟೆನ್ ಪರ್ಸೆಂಟ್ ಆಗ್ಬೋದು, ಡಿ ಎಡ್ ಸಂಬಂಧಪಟ್ಟಂಗೆ ಟ್ವೆಂಟಿ ಪರ್ಸೆಂಟ್ ಆಗ್ಬೋದು. ಸೊ ಎಲ್ಲವೂ ಕೂಡ ಇಲ್ಲೂ ಕೂಡ ಸೇಮ್ ಹಂಡ್ರೆಡ್ ಪರ್ಸೆಂಟ್ ಅನ್ನು ತೆಗೆದುಕೊಳ್ತಾರೆ. ಸೊ ನನಗೆ ಸೊ ಮೇ ಬಿ ಇದು ನನ್ನ ಒಪಿನಿಯನ್, ಈ ಥರ ಆಗ್ಬೋದು ಅಂತ. ಓಕೆನಾ? ಸೊ ಇದನ್ನ ಕಂಪ್ಲೀಟ್ ಏನಾಗ್ತಾ ಹೋಗುತ್ತೆ ಅಂದ್ರೆ ಇದರ ಆಧಾರದ ಮೇಲೆ, ಅಂದ್ರೆ ಇದು ಕೂಡ ಮೆರಿಟ್ನ ಆಧಾರದ ಮೇಲೆ ಇರುತ್ತೆ. ಸೊ ನೀವು ಏನು ಅಪ್ಲೈ ಮಾಡಿರ್ತೀರ, ಯಾರ್ದು ಹೈಯೆಸ್ಟ್ ಮೆರಿಟ್ ಇರುತ್ತೆ ಅಕಾರ್ಡಿಂಗ್ ಟು ರೋಸ್ಟರ್ ಪೋಸ್ಟಿಂಗ್ ಅನ್ನ ಕೊಡ್ತಾ ಹೋಗ್ತಾರೆ. ಓಕೆನಾ? ಆಯಾ ಒಂದು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಕೊಡ್ತಾರೆ. ಇದು ಕ್ಲಿಯರ್ ಆಯ್ತಾ? ಇದು ಆಯ್ಕೆಯ ವಿಧಾನ, ಆಯ್ಕೆಯ ವಿಧಾನ ಇದು ಕೂಡ ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ಮುಂದೆ ನೋಡೋದಾದ್ರೆ ಪರೀಕ್ಷಾ ವಿಷಯಗಳು ವೆರಿ ವೆರಿ ಇಂಪಾರ್ಟೆಂಟ್. ಮೊದಲಿಗೆ ಒಂದಿಷ್ಟು ಜಿ ಪಿ ಎಸ್ ಅನ್ನ ಗಮನಿಸೋದಾದ್ರೆ ಮೂರು ಪತ್ರಿಕೆಗಳಿರ್ತವೆ. ಮೂರು ಪತ್ರಿಕೆಗಳು ಯಾರ್ಯಾರಿಗಿರ್ತವೆ ಅಂದ್ರೆ ಇಲ್ಲಿ ಇಂಗ್ಲೀಷನ್ನು ಹೊರತುಪಡಿಸಿ, ಇಂಗ್ಲೀಷ್ ಅವ್ರನ್ನ ಹೊರತುಪಡಿಸಿ, ಓಕೆನಾ, social science, science and maths ಅಂದ್ರೆ ನಾವೇನ್ ಮಾಡ್ತೀವಿ ಇಲ್ಲಿ ಸೈನ್ಸ್ ಅಂಡ್ ಮ್ಯಾಥ್ಸ್ ಅಂತ ಕರಿತೀವಿ. ಇನ್ನೊಂದು ನಾವು ಒಂದಿಷ್ಟು ಜೀವವಿಜ್ಞಾನ ಓಕೆನಾ, ಜೀವ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಶಿಕ್ಷಕರು ಅಂತ ಕರಿತೀವಿ. ಇಲ್ಲಿ ಮೂರು ರೀತಿಯಾಗಿ ನಾವು ಪೋಸ್ಟಿಂಗ್ಸ್ ಅನ್ನು ನೋಡ್ತೀವಿ. ಸೊ ಈ ಮೂರು ವಿದ್ಯಾರ್ಥಿಗಳಿಗೆ ಅಥವಾ ಮೂರು ಆಸ್ಪಿರೆಂಟ್ಸ್ ಏನಿರ್ತಾರೆ ಅಭ್ಯರ್ಥಿಗಳಿಗೆ ಒಟ್ಟಾರೆಯಾಗಿ ಮೂರು ಪೇಪರ್ ಇರುತ್ತೆ. ಸೊ ಇಲ್ಲಿ ಇಂಗ್ಲಿಷ್ ಒಂದಿಷ್ಟು ಏನು ವಿದ್ಯಾರ್ಥಿಗಳಿರ್ತಾರೆ ಅಥವಾ ಅಭ್ಯರ್ಥಿಗಳಿರ್ತಾರೆ ಅವ್ರಿಗೆ ಕೇವಲ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಮಾತ್ರ ಇರುತ್ತೆ. ಓಕೆನಾ, ಪೇಪರ್ ತ್ರೀ ಇರೋದಿಲ್ಲ. ಸೊ ಇಲ್ಲಿ ಪ್ರಮುಖವಾಗಿ ಪೇಪರ್ ಒನ್ ಅಲ್ಲಿ ಬರೋದಾದ್ರೆ ಪೇಪರ್ ಒನ್ ಅಲ್ಲಿ ಬರೋದಾದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ನೂರ ಐವತ್ತು ಅಂಕಗಳಿರುತ್ತೆ. ಅದರಲ್ಲಿ G K G K sorry ಏನು ಲೈಕ್ ನಿಮಗೆ ಜಿ ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಜನರಲ್ ಕನ್ನಡ ಸಂಬಂಧಪಟ್ಟಂಗೆ ಜನರಲ್ ಕನ್ನಡ ಅಥವಾ ನಿಮಗೆ ಒಂದಿಷ್ಟು ಜನರಲ್ ಕನ್ನಡ ಮತ್ತೆ ಜೊತೆಗೆ ಒಂದಿಷ್ಟು ಲೈಕ್ ಏನಾಗುತ್ತೆ ಸಾಹಿತ್ಯದ ಮೇಲೆ ಇವೆಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಒಂದಿಷ್ಟು ಜಿ ಕೆನ ಒಟ್ಟಾರೆ ಸಾರಿ ಜಿ ಕೆ ಅಂತೀನಿ, ಜನರಲ್ ಕನ್ನಡ ಅಂತ ಕನ್ಸಿಡರ್ ಮಾಡೋಣ. ಜನರಲ್ ಕನ್ನಡದಿಂದ ಟ್ವೆಂಟಿ ಫೈವ್ ಅಂಕಗಳು ಇರುತ್ತೆ. ಹಾಗೆ ಜನರಲ್ ಇಂಗ್ಲೀಷಿಂದ ಜನರಲ್ ಇಂಗ್ಲೀಷಿಂದ ಇಪ್ಪತ್ತೈದು ಅಂಕಗಳು. ಅದೇ ರೀತಿಯಾಗಿ ಒಂದಿಷ್ಟು ಪ್ರಮುಖವಾಗಿ ಈ ಒಂದು ಕರೆಂಟ್ ಅಫೈರ್ ಸಿ ಎ ಅಥವಾ ಜಿ ಕೆ ಅಂತ ಕರಿತೀವಿ. ಅಂದ್ರೆ ನಿಮಗೆ ಏನು ಜನರಲ್ ನಾಲೆಜ್ ಆಗಿರಲಿ, ಇನ್ಕ್ಲೂಡಿಂಗ್ ಸಿ ಆಗಿರಲಿ, ಇವೆಲ್ಲವನ್ನು ಒಳಗೊಂಡಂತೆ ಇಪ್ಪತ್ತೈದು ಅಂಕಗಳು. ಹಾಗೆ very very importantly C D P ತಮ್ಮೆಲ್ಲರ ನೆಚ್ಚಿನ ಸಬ್ಜೆಕ್ಟ್ಸ್. ಓಕೆನಾ, ಐವತ್ತು ಅಂಕಗಳನ್ನ ತೆಗಿತಾರೆ ನೋಡಿ, ಐವತ್ತು ಅಂಕ ಅಂದ್ರೆ ಐವತ್ತು ಅಂಕಗಳು ಸಿ ಡಿ ಪಿಯಿಂದ ಇರುತ್ತೆ. ಆ ನಂತರ ಒಂದಿಷ್ಟು ನಿಮ್ಗೆ ಏನಾಗುತ್ತೆ ವ್ಯಾಲ್ಯೂ ಎಜುಕೇಶನ್ಸ್, ಅದೇ ರೀತಿಯಾಗಿ ಹೆಲ್ತ್ ಎಜುಕೇಶನ್ ಅಂತ ಕರಿತೀವಿ, health and value educations. So ಇದರಿಂದ ಹದಿನೈದು ಅಂಕಗಳು ಇರುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಕಂಪ್ಯೂಟರ್ ಇಂದ ಟೋಟಲ್ ಹತ್ತು ಅಂಕಗಳು, ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳು ಈ ಒಂದು ಜಿ ಕೆ ಪೇಪರ್ ಇಂದ ಸಾರಿ ಏನು ಪತ್ರಿಕೆ ಒಂದರಿಂದ ತೆಗಿತಾರೆ. ಓಕೆನಾ, ಇದೇ ಪ್ಯಾಟರ್ನ್ ಬರುತ್ತೆ. ಸೊ ಇದರಲ್ಲಿ ಇಷ್ಟೇ ಅಂಕಗಳನ್ನ ತೆಗಿಬೇಕು ಅಂತ ಏನು ರೂಲ್ಸ್ ಇಲ್ಲ. ಆದ್ರೆ ಪೇಪರ್ ಟೂ ಬಂದಾಗ ಸೊ ನೂರ ಐವತ್ತು ಅಂಕಗಳು, ಇಲ್ಲಿ ಐವತ್ತು ಅಂಕಗಳು ಏನಾಗಿರುತ್ತೆ ಅಂದ್ರೆ ನಿಮಗೆ ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ, ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ. ಇನ್ನು ನೂರು ಅಂಕಗಳು ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ. ಸೊ ಈ ಒಂದು ನೂರ ಐವತ್ತು ಅಂಕಗಳಲ್ಲಿ ನೀವು ಫಾರ್ಟಿ ಫೈವ್ ಪರ್ಸೆಂಟ್ ಅಂಕಗಳನ್ನ ತೆಗಿಲೇಬೇಕು. ಇದರಲ್ಲಿ ತೆಗೆದ್ರೆ ಮಾತ್ರ ಎಲಿಜಿಬಲ್ ಇರ್ತೀರಾ. ಫಾರ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಅರವತ್ತ ಏಳು ಪಾಯಿಂಟ್ ಐದು ಅಂಕಗಳನ್ನ ನೀವು ತೆಗಿಲೇಬೇಕು ನೂರ ಐವತ್ತು ಅಂಕಗಳಿಗೆ. ತೆಗೆದ್ರೆ ಮಾತ್ರ ನೀವೇನಾಗ್ತಂದ್ರೆ ಆಯ್ಕೆ ಒಂದು ವಿಧಾನದಲ್ಲಿ ಅಥವಾ ಆಯ್ಕೆಯ ಒಂದು ಪ್ರಕ್ರಿಯೆಯಲ್ಲಿ ಮುಂದುವರಿತೀರಾ. ಇಲ್ಲಾಂದ್ರೆ ನೀವೇನಾಗ್ತೀರಾ, ಸೊ ಸ್ಟೆಪ್ ಬ್ಯಾಕ್ ಆಗ್ತೀರಾ, ಮೀನ್ಸ್ ಅಲ್ಲಿಂದ ನೀವೇನಾಗುತ್ತೆ ಆಯ್ಕೆ ಪ್ರಕ್ರಿಯೆಯಲ್ಲಿ ನಿಮ್ಮನ್ನ ಕೈ ಬಿಡಲಾಗುತ್ತದೆ. ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್, ಇಲ್ಲಿ ಪ್ರಮುಖವಾಗಿ ಇಲ್ಲಿ ನೋಡ್ಬೋದು ನಾವು ಪೇಪರ್ ತ್ರೀಗೆ ಸಂಬಂಧಪಟ್ಟಂತೆ ಕನ್ನಡ ಇರುತ್ತೆ, ಕಡ್ಡಾಯ ಕನ್ನಡ. ಸೊ ಇದರಲ್ಲಿ ನೂರು ಅಂಕಗಳಲ್ಲಿ ಶೇಕಡ ಐವತ್ತರಷ್ಟು ತೆಗಿಲೇಬೇಕು, ಅಂದ್ರೆ ಐವತ್ತು ಅಂಕಗಳನ್ನ ತೆಗಿಲೇಬೇಕು. ಸೊ ಇಲ್ಲೂ ಕೂಡ ಮಿನಿಮಮ್ ನೀವು ಎಲಿಜಿಬಲ್ ಆಗಲೇಬೇಕು, ಯಾಕೆಂದ್ರೆ ಪೇಪರ್ ಕನ್ನಡದಲ್ಲಿ ಈಸಿಯಾಗಿ ಎಲಿಜಿಬಲ್ ಆಗ್ತೀರಾ, ಅದ್ರ ಬಗ್ಗೆ ಸಮಸ್ಯೆ ಇಲ್ಲ. ಏನೆಲ್ಲ ಪ್ರಶ್ನೆಗಳು ಬರುತ್ತೆ ಏನೆಲ್ಲ ಇರುತ್ತೆ ಅಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಷನ್ಸ್ ಮಾಡ್ತೀನಿ. ಆದ್ರೆ ಇಲ್ಲಿ ಪ್ರಮುಖವಾಗಿ ಇದರಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನ ತೆಗಿಬೇಕು, ಇದರಲ್ಲಿ ಶೇಕಡ ನಲವತ್ತೈದರಷ್ಟು ಅಂಕಗಳನ್ನ ತೆಗಿಬೇಕು, ಮೀನ್ಸ್ ಅರವತ್ತೇಳು ಪಾಯಿಂಟ್ ಐದು ಅಂಕಗಳನ್ನ ತೆಗಿಬೇಕು. ಸೊ ಎರಡನ್ನ ನೀವು ತೆಗೆದೇ ಆದ್ರೆ ನೀವೇನಾಗುತ್ತೆ ಕಲಿಯ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಮುಂದುವರಿತೀರಾ. ಸೊ ಎರಡರಲ್ಲಿ ಯಾವ್ದಾದ್ರು ಒಂದು ಎಲಿಜಿಬಲ್ ಆಗಿದ್ರೆ ಆಗಿಲ್ಲ ಅನ್ನೋದಾದ್ರೆ ನೀವು ಈ ಒಂದು ನೇಮಕಾತಿ ಪ್ರಕ್ರಿಯೆಯಿಂದ ಕೈ ಬಿಡಲಾಗುತ್ತೆ. ಸೊ ಪೇಪರ್ ತ್ರೀ ಇಲ್ಲಿ ಇಂಗ್ಲೀಷಕ್ಕೆ ಅಪ್ಲೈ ಆಗಲ್ಲ, only paper one paper two. Okay, ನಾವೆಲ್ಲವನ್ನು ಕೂಡ ಒಟ್ಟಾರೆ ಕನ್ಸಿಡರ್ ಮಾಡಿ ಮೆರಿಟ್ನ ಆಧಾರದ ಮೇಲೆ ರ್ಯಾಂಕಿಂಗ್ನ ಆಧಾರದ ಮೇಲೆ ನಿಮಗೆ ಕೊಡ್ತಾರೆ. ಓಕೆನಾ, ಇದು ಪೇಪರ್ ತ್ರೀ ಏನಾಗುತ್ತೆ ಎಲಿಜಿಬಲ್ ಸಂಬಂಧಪಟ್ಟಂತೆ ಮಾತ್ರ ನಿಮಗೆ ಕನ್ಸಿಡರ್ ಮಾಡ್ತಾರೆ. ಇನ್ನು ಉಳಿದಂತೆ ಎಲ್ಲವೂ ಕೂಡ ಏನು ಮಾಡ್ತಾ ಹೋಗ್ತಾರೆ, ನಿಮಗೆ ಮೆರಿಟ್ನ ಆಧಾರಕ್ಕೆ ಅನುಗುಣವಾಗಿ ನಿಮಗೆ ನೇಮಕಾತಿಯನ್ನು ಮಾಡ್ತಾರೆ. ಅರ್ಥ ಆಯ್ತಲ್ಲ? ಇದು ಜಿ ಪಿ ಎಸ್ ಗೆ ಸಂಬಂಧಪಟ್ಟಂತೆ. ಮುಂದೆ ನೋಡೋದಾದ್ರೆ ಎಚ್ ಎಸ್ ಟಿ ಆರ್ಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಮುಖವಾಗಿ ಇದರಲ್ಲಿ ಇಷ್ಟೇ ತೆಗಿಬೇಕು ಅಂತದ್ದು ಏನಿಲ್ಲ. ಸೊ ಇದೇನಾಗುತ್ತೆ ಅಂದ್ರೆ ನಮ್ಮ ಹಳೆಯ ಒಂದು ನೇಮಕಾತಿಯ ನಿಯಮದ ಪ್ರಕಾರವಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಮುಂದೆ ಬರುವಂಥದ್ದು ಏನಾದರೂ ಕೂಡ ಚೇಂಜಸ್ ಇರುತ್ತಾ ಗೊತ್ತಿಲ್ಲ.
ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನೂರು ಅಂಕಗಳಿರುತ್ತೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಪ್ರಮುಖವಾಗಿ ಜಿ ಕೆ ಅಂದ್ರೆ ಜಿ ಕೆಗೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ ಆಗಿರಲಿ ಅಥವಾ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ಅಂತ ಏನು ನೋಡ್ತೀವಿ ಅದ್ರ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಇಪ್ಪತ್ತೈದು ಅಂಕಗಳನ್ನ ಕೇಳ್ತಾರೆ. ಹಾಗೆ ಸಿ ಡಿ ಪಿಗೆ ಸಂಬಂಧಪಟ್ಟಂತೆ ಸಿ ಡಿ ಪಿ ಇಪ್ಪತ್ತೈದು ಅಂಕಗಳು, ಹಾಗೆ ಒಂದಿಷ್ಟು ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಹನ್ನೆರಡು ಅಂಕಗಳು, ಹಾಗೆ ಒಂದಿಷ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಹದಿಮೂರು ಅಂಕಗಳು, ಹಾಗೆ mental ability very very important, mental ಎಬಿಲಿಟಿಯಿಂದ ಇಪ್ಪತ್ತ ಐದು ಅಂಕಗಳು, ಒಟ್ಟಾರೆಯಾಗಿ ನೂರು ಅಂಕಗಳಿಗೆ ಈ ಒಂದು ಪತ್ರಿಕೆ ಇರುತ್ತೆ. ಪೇಪರ್ ಒನ್, ಪತ್ರಿಕೆ ಒಂದು, ಓಕೆನಾ, ಎಚ್ ಎಸ್ ಟಿ ಆರ್ ನಲ್ಲಿ. ಪೇಪರ್ ಟೂ ನಲ್ಲಿ ನಿಮ್ಮ ವಿಷಯಗಳಿಗೆ ಸಂಬಂಧಪಟ್ಟಂತಿರುತ್ತೆ, ನಿಮ್ಮ ವಿಷಯ ಯಾವ್ದಿರುತ್ತೆ ಅದು. ಇಲ್ಲೂ ಕೂಡ ಅಷ್ಟೇ, ಪೇಪರ್ ಟೂ ಅಂದ್ರೆ ಇಲ್ಲಿ ಇಂಗ್ಲೀಷ್ ಅಂದ್ರೆ ಇಂಗ್ಲೀಷಲ್ಲಿ ಸಂಬಂಧಪಟ್ಟಂಗೆ ಇಂಗ್ಲೀಷ್ ಮಾತ್ರ ಇರುತ್ತೆ. ಹಾಗೆ ಸೋಷಿಯಲ್ ಸೈನ್ಸ್ ಸೋಷಿಯಲ್ ಸೈನ್ಸ್ ಮಾತ್ರ ಇರುತ್ತೆ. ನೀವು ಸೈನ್ಸ್ ಅಂಡ್ ಮ್ಯಾಥ್ಸ್ ಅಂದ್ರೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಸಂಬಂಧಪಟ್ಟಂಗಿರುತ್ತೆ. ಇಲ್ಲಿ ಜೀವವಿಜ್ಞಾನ ಅಂದ್ರೆ ಕೂಡ ಅಲ್ಲೂ ಕೂಡ ಒಂದಿಷ್ಟು ಸೈನ್ಸ್ ಅನ್ನ ಆಡ್ ಮಾಡ್ತಾರೆ, ಮತ್ತೆ ಮ್ಯಾಥ್ಸ್ ಅನ್ನು ಕೂಡ ಆಡ್ ಮಾಡ್ತಾರೆ, ಎಲ್ಲವೂ ಕೂಡ ಒಳಗೊಂಡಿರುತ್ತೆ ನೂರೈವತ್ತು ಅಂಕಗಳಲ್ಲಿ. ಐವತ್ತು ಅಂಕಗಳು ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ, ಅಂದ್ರೆ ನಿಮಗೆ ಟಿಕ್ಕಿಂಗ್ ಇರುತ್ತೆ. ಇನ್ನು ನೂರು ಅಂಕಗಳು ಡಿಸ್ಕ್ರಿಪ್ಟಿವ್ ಬರೀಬೇಕಾಗತ್ತೆ, ಓಕೆನಾ, ಅವೆಲ್ಲವೂ ಕೂಡ ಇರುತ್ತೆ. ಇಲ್ಲಿ ಪೇಪರ್ ಟು ನಿಮ್ಮ ವಿಷಯವಾರು ಏನಿರುತ್ತೆ ಅಂದ್ರೆ ಟೋಟಲ್ ಆಗಿ ನೂರು ಅಂಕಗಳನ್ನ ಕೇಳ್ತಾರೆ. ಎಂಬತ್ತು ಅಂಕಗಳು ಇಲ್ಲಿ ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ, ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ. ಸೊ ರೈಟಿಂಗ್ ಏರಿಯಾ ಅದ್ರ ಬಗ್ಗೆ ಇನ್ನ ಫೈನಲ್ ಆಗಿಲ್ಲ, ಬಟ್ ಆಬ್ಜೆಕ್ಟಿವ್, ಓಕೆನಾ, ಈಗಿನ ಸದ್ಯದ ನಿಯಮದ ಪ್ರಕಾರವಾಗಿ ಆಬ್ಜೆಕ್ಟಿವ್. ಇನ್ನು ಇಪ್ಪತ್ತು ಅಂಕಗಳು ಬೋಧನಾ ಶಾಸ್ತ್ರದ ಮೇಲೆ ಇರುತ್ತೆ, ಬೋಧನಾ ಶಾಸ್ತ್ರ. ಒಟ್ಟಾರೆಯಾಗಿ ಏನಾಗುತ್ತೆ ಅಂದ್ರೆ ನೂರು ಅಂಕಗಳು ಒಳಗೊಂಡಿರುತ್ತೆ ಈ ಒಂದು ಪೇಪರ್ ಟು. ಇದರಲ್ಲಿ ಇಷ್ಟೇ ಅಂಕಗಳನ್ನ ತೆಗಿಬೇಕು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾಗಿ ಇಲ್ಲಿವರೆಗೂ ಕೂಡ ನಿಯಮಗಳು ಇಲ್ಲ. ಕ್ಲಿಯರ್ ಆಯ್ತಲ್ಲ, ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ. ಹಾಗೆ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಮುಖವಾಗಿ ಪೇಪರ್ ಒಂದೇ ಇರುತ್ತೆ, ಪೇಪರ್ ಒನ್ ಅಂಡ್ ಟೂ ಅಂತ ಇರೋದಿಲ್ಲ ಈ ತರ. ಸೊ ಒಂದೇ ಪೇಪರ್ ಇರುತ್ತೆ, ನೂರೈವತ್ತು ಅಂಕಗಳಿರುತ್ತೆ. ಇಲ್ಲಿ ಯಾವ್ದು ಸರಿ ಇರುತ್ತೆ? ಪ್ರಮುಖವಾಗಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಜಿ ಕೆ ನೋಡಿ, ಜಿ ಕೆಗೆ ಸಂಬಂಧಪಟ್ಟಂತೆ ಹದಿನೈದು ಅಂಕಗಳು, ಓಕೆನಾ, ಸಾಮಾನ್ಯ ಜ್ಞಾನ. ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಅಂಕಗಳು, ಸಿ ಡಿ ಪಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಅಂಕಗಳು, ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ಅಂಕಗಳು, ಹಾಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಅಂಕಗಳು, ಹಾಗೆ ವಿಜ್ಞಾನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು, ಗಣಿತಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು, ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳು, ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳು ಇರುತ್ತೆ. ಸೊ ಜಿ ಕೆ ಹದಿನೈದು, ಇಂಗ್ಲೀಷ್ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಇಪ್ಪತ್ತೈದು, ಹಾಗೆ ಸಿ ಡಿ ಪಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು, ಕನ್ನಡ ಇಪ್ಪತ್ತು, ಕಂಪ್ಯೂಟರ್ ಇಪ್ಪತ್ತೈದು, ಹಾಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು, ಗಣಿತಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು, ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳಿಗೆ ಈ ಒಂದು ಪತ್ರಿಕೆ ಇರುತ್ತೆ. ಸೊ ಇದರಲ್ಲಿ ಇಂತಿಷ್ಟ ತೆಗಿಬೇಕಾ ಅದ್ರ ಬಗ್ಗೆ ಇನ್ನೂ ಕೂಡ ಕನ್ಸಿಡರ್ ಆಗಿಲ್ಲ. ಸೊ ಇಲ್ಲಿ ಏನಾದರೂ ಜಿ ಪಿ ಎಸ್ ಮಾತ್ರ ಈ ಒಂದು ನಿಯಮಗಳು ಈಗ ಪ್ರಸ್ತುತವಾಗಿ ಗೊತ್ತಿರುವಂಥದ್ದು. ಇವುಗಳನ್ನ ಬಿಟ್ಟರೆ ಪ್ರಸ್ತುತವಾಗಿ ಏನು ನಿಯಮ ಇದೆ ಅದ್ರ ಪ್ರಕಾರವಾಗಿ ನಿಮಗೆ ಹೇಳ್ತಾ ಇದ್ದೇನೆ, ಓಕೆನಾ. ಸೊ ಹಾಗಾಗಿ ನೂರ ಐವತ್ತು ಅಂಕಗಳು ಒಳಗೊಂಡಿರುತ್ತೆ, ಈ ರೀತಿಯಾಗಿ ಇರುತ್ತೆ. ಸೊ ಎಲ್ಲವೂ ಕೂಡ ಪರೀಕ್ಷೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ಮಾಡುವಂಥ ವಿಧಾನ. ಅರ್ಥ ಆಗ್ತಿಲ್ಲ? Very very important ಈ ಒಂದು ಕಾನ್ಸೆಪ್ಟ್. ಸುಮಾರು ಜನಗಳಿಗೆ ಸರ್ ಎಚ್ ಎಸ್ ಟಿ ಆರ್ಗೆ ಏನು, ಜಿ ಪಿ ಎಸ್ ಟಿಗೆ ಏನು, ಪಿ ಎಸ್ ಟಿ ಆರ್ಗೆ ಏನು ಒಂದಿಷ್ಟು ಗೊಂದಲ ಇರುತ್ತೆ. ಒಂದೇ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಸಿಗ್ತಾ ಇದೆ. ಮುಂದೆ ನೋಡೋಣ, ವೇತನ ಶ್ರೇಣಿ ಏನು? ವೇತನ ಶ್ರೇಣಿ ಇಂಪಾರ್ಟೆಂಟ್. ಇಷ್ಟೆಲ್ಲ ನಾವು ಮಾಡಿದೀವಿ ಸರ್, ಇಷ್ಟೆಲ್ಲ ಸಾಧನೆ ಮಾಡಿ ಒಂದಿಷ್ಟು ಜಾಬನ್ನು ತೆಗೆದುಕೊಂಡ್ವಿ, ಒಂದಿಷ್ಟು ವೇತನ ಕೂಡ ಬೇಕಲ್ಲ ಸರ್ ಅನ್ನೋದಾದ್ರೆ, ಸೊ ಪ್ರಮುಖವಾಗಿ ಜಿ ಪಿ ಎಸ್ ಗೆ ಸಂಬಂಧಪಟ್ಟಂತೆ seventh pay, according to seventh pay, so ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ ಬೇಸಿಕ್ಕು. ಸೊ ಕೊನೆಯದಾಗಿ ಈ ಒಂದು ಪೇ ಸ್ಕೇಲ್ ಈ ಥರ ಇರುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆಲ್ಲವೂ ಕೂಡ ಎಚ್ ಆರ್ ಎ ಆಗಿರಲಿ, ಡಿ ಎ ಆಗಿರಲಿ, ಅವು ಸಂಬಂಧಪಟ್ಟ ಸುಮಾರು ಆ್ಯಡ್ ಆಗಿ ನಿಮಗೆ ಬರುತ್ತೆ. ಅದರಲ್ಲೂ ಕೂಡ ಡಿಡಕ್ಷನ್ಸ್ ಇರುತ್ತೆ, ಅನೇಕ ರೀತಿಯಾಗಿರುತ್ತೆ. ಬಟ್ ಅದ್ರ ಬೇಸಿಕ್ ನಿಮಗೆ ಈ ರೀತಿಯಾಗಿರುತ್ತೆ.
ಹಾಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ಅಲ್ಲಿಂದ ಹಿಡ್ಕೊಂಡು ತೊಂಬತ್ತೊಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಪೇ ಸ್ಕೇಲ್ ಇದೆ. ಸೊ ಇದು ನಿಮಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ, ಓಕೆನಾ? ಅದನ್ನು ಬಿಟ್ಟರೆ ಎಸ್ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ನಿಮಗೆ ಪಿ ಎಸ್ ಟಿ ಆರ್ಗೆ ಸೆವೆಂತ್ ಪೇಗೆ ಸಂಬಂಧಪಟ್ಟಂತೆ ಎಷ್ಟು ಕೂರುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲ. ಮೇ ಬಿ ಅಲ್ಲಿ ನಲವತ್ತೊಂದು ಸಾವಿರದಿಂದ ಬೇಸಿಕ್ ಬರ್ಬೋದು, ನಲವತ್ತೊಂದು ಸಾವಿರ ಒಂದು ಆಸುಪಾಸಿನಲ್ಲಿ ನಿಮಗೆ ಬೇಸಿಕ್ ಬರುತ್ತೆ. ಸೊ ಇದು ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ಏನೋ ಒಂದು ವೇತನ ಶ್ರೇಣಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಸೊ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಈಗ ನಿಮಗೆ ಕಂಪ್ಲೀಟ್ ಆಗಿ ಸೊ ಏನು ಶೈಕ್ಷಣಿಕ ವಿದ್ಯಾರ್ಹತೆ ಇರಬೇಕು, ಏನೆಲ್ಲ ಒಂದಿಷ್ಟು ಲೈಕ್ ನಮಗೆ ಯಾವ ರೀತಿಯಾಗಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ, ಎಷ್ಟು ಪರ್ಸೆಂಟ್ ಯಾವುದರಿಂದ ತೆಗೆದುಕೊಳ್ತಾರೆ, ಆಯ್ಕೆ ವಿಧಾನ ಏನು, ಮತ್ತೆ ಪರೀಕ್ಷೆ ವಿಷಯಗಳೇನು, ಹಾಗೆ ವೇತನ ಶ್ರೇಣಿ ಏನು, ಕಂಪ್ಲೀಟ್ಲಿ ಆರು ಸಬ್ಜೆಕ್ಟ್ಸ್ ಮೇಲೂ ಕೂಡ ನಿಮಗೆ ಮತ್ತೆ ಯಾವ ರೀತಿಯಾಗಿ ಆಯ್ಕೆ ವಿಧಾನ ಇರುತ್ತೆ, ಮತ್ತೆ ಪರೀಕ್ಷೆ ವಿಷಯಗಳು ಎಲ್ಲ ಮೆರಿಟ್ ಆಧಾರದ ಮೇಲೆ, ಇವೆಲ್ಲವೂ ಕೂಡ ಆರು ವಿಷಯಗಳಿಗೆ ಸಂಬಂಧಪಟ್ಟಂತ ಮಾಹಿತಿನ ಒಂದೇ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ, ವಿತ್ ಕ್ವಿಕ್ ಆಗಿ ಕೊಟ್ಟಿದ್ದೇನೆ. ಸೊ ಎಲ್ಲವೂ ಕೂಡ ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಗೋದ್ರಿಂದ ಕಂಪ್ಲೀಟ್ಲಿ ಒಂದು ಐಡಿಯಾ ಬರ್ತಾ ಇದೆ, ಯಾವ ರೀತಿ ಇರುತ್ತೆ, ಹೇಗಿರುತ್ತೆ, ಏನೆಲ್ಲ ಮಾಹಿತಿ ಇದೆ, ಯಾವ ರೀತಿ ನಾವು ಓದಬೇಕು, ಇವುಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಒಂದಿಷ್ಟು ಐಡಿಯಾ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಓಕೆನಾ? ವಿತಿನ್ ಶಾರ್ಟ್ ಟೈಮಲ್ಲಿ ವಿತಿನ್ ಕ್ವಿಕ್ ಆಗಿ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ನನ್ನ ಪ್ರಕಾರ ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ, ಅನೇಕ ಮಾಹಿತಿಗಳನ್ನ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಏನಾದರೂ ಕೂಡ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ಸಲ್ಲಿ ಕಮೆಂಟನ್ನು ಹಾಕಿ. ಏನಾದರೂ ಕೂಡ ಪೇಯ್ಡ್ ಕ್ಲಾಸಿಗೆ ಜಾಯ್ನ್ ಆಗಬೇಕಂದ್ರೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕವನ್ನು ಮಾಡಿ, ಅಥವಾ ನೇರವಾಗಿ ಪ್ಲೇಸ್ಟೋರ್ ಹೋಗಿ K R tutorial ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗಿ. ಈಗ ಆಲ್ರೆಡಿ ತರಗತಿಗಳು ಏನು ಪ್ರಾರಂಭ ಆಗಿದೆ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.